ಏ ಸುಮ್ಮನೆ ನೀನ್ ಬೇರೆ ಕೊಡ್ತಾ ಅನ್ಬೇಕು ಎಲ್ಲ ನನ್ ಕಲೀರಿ. ಸಾರಿ ಆಗೋಗ್ಬಿಟ್ಟಿತ್ತು ಅಂತ.
ಇರಲಿ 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 ಸರ್.
ಇಲ್ಲ ಕಲಿಬೇಕಪ್ಪಾಜಿ, ತಾಯಿ ಮಕ್ಕಳಾದ್ರೂ ಬಾಯಿ ಹೊಟ್ಟೆ ಬೇರೆ, ಯಾರು ಏನಾದ್ರು ತಿಳ್ಕೊಂಡು ನಮ್ಗೆ ಬೇಜಾರಿಲ್ಲ. 10 ರೂಪಾಯಿ ಕೊಟ್ಟರು ವ್ಯಾಪಾರ ಮಾಡಿ ತಗೊಳ್ಳುವಂಥದ್ದು ಲಕ್ಷಣ.
ನಿಜ.
ನೀವು ಕಾಫಿ ಟೀ ಕುಡಿಸಿ ನಾನು ಕುಡಿತೀನಿ.
ಹಾಂ,
ಹಾ, ಇವತ್ತು ದೇಶ ಇರೋ ಪರಿಸ್ಥಿತಿನಲ್ಲಿ ನಾವೇ ನಮ್ಮ ಸಂಸ್ಥೆಗಳನ್ನ ನಾವು ಹಣ ಕೊಟ್ಟು ಬೆಳೆಸಿಸ್ಬೇಕು ಅಲ್ವೇ?
ಹ್ಞೂ, ನಿಜ ನಿಜ ಸರ್, ನಿಜ. ಹೌದು ಸರ್.
ಎಷ್ಟಣ್ಣ?
ಸರ್ 500.
ಆಯ್ತು ಸುಧಾ ಬಿಡ.
ಇಲ್ಲ ಇಲ್ಲ, ಅಷ್ಟೇ ಸರ್. ನಾನು ಅದಕ್ಕೆ ಹೇಳ್ತಾ ಇರಲ್ಲ, ಶರ್ಟ್ಸ್ ನಾವು 200 ರೂಪಾಯಿಗೆ ಶರ್ಟ್ ಕೊಡ್ತಾ ಇದ್ದೀನಿ, 200 ರೂಪಾಯಿಗೆ ಪ್ಯಾಂಟ್ ಕೊಡ್ತಾ ಇದ್ದೀನಿ sir.
ಸೂಪರ್ ಸೂಪರ್, ಬರ್ತೀನಿ ನೋಡತ್ತಾಗೆ.
Thank you sir.
ಕೆಳಗಡೆ ನಾವು ಲುಂಗಿ ಗಿರಾಕಿಗಳು, ಅದು ಬೇಡ, ಅದನ್ನ ಕೇಳಲ್ಲ.
Thank you sir, thank you so much. ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. ನೆಲಮಂಗಲ ಜನತೆಗೆ ಒಂದು ವಿಶ್ ಮಾಡಿಬಿಡಿ ಬಂದು ತುಂಬ ಚೆನ್ನಾಗಿ.
ಯಾವಾಗಲೂ ಇದೆ 100%. ಬನ್ನಿ ಇಲ್ಲಿ ಬಸ್ ಸ್ಟ್ಯಾಂಡ್ ಹಿಂಭಾಗ ಪಾಪ ಅದು ವಿಶೇಷ ಸ್ಟೋರು.
ಹಾಂ,
ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಅತಿ ಕಡಿಮೆ ಬೆಲೆನಲ್ಲಿ ಇದು ಮಾಡ್ತಾರೆ. ನಾನು 2 ಶರ್ಟ್ ತಗೊಂಡೆ, ನೀನು ಪಾಪ್ಕಾರ್ನ್ ಶರ್ಟ್ ಅಂದರು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ತಗೊಂಡ್ಬಿಟ್ಟೆ, 2 ತಗೊಂಡಿದ್ದೀನಿ. ನೀವೆಲ್ಲ ಬಂದು ಇದಕ್ಕೆ ಪ್ರೋತ್ಸಾಹ ಕೊಡಿ, ಖಂಡಿತ ವರ್ತ್ ವೈಲ್ ಪ್ಲೇಸು. ಹೆಣ್ಮಕ್ಳಿಗೂ ಸೇರಿ ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಬಿಲ್ಡಿಂಗ್, ಎಲ್ಲ ಬ್ರ್ಯಾಂಡೆಡೇ ಕೊಡ್ತಾ ಇದ್ದಾರೆ.
ಹೆಣ್ಮಕ್ಳದ್ದು ಎಲ್ಲ ಬ್ರ್ಯಾಂಡೆಡ್ ಇದೆ ಸರ್, ಎಲ್ಲ ಬ್ರ್ಯಾಂಡೆಡ್. 100 ರೂಪಾಯಿಂದ ಟಾಪ್ಸ್ ಸ್ಟಾರ್ಟ್ ಮಾಡಿದ್ದೀವಿ.
ಮೈ ಗಾಡ್, 100 ರೂಪಾಯಿಂದ ಟಾಪ್ಸಿಗೆ ಸ್ಟಾರ್ಟ್ ಮಾಡಿದ್ದಾರೆ.
100 ರೂಪಾಯಿಗೆ
ಖಂಡಿತ ಇಲ್ಲಿಗೆ ಬಂದು ನೀವು you should great. ತುಂಬ ಸಂತೋಷ ರೀ, ತುಂಬ ಸಂತೋಷ.
Thank you sir,
ಈ ಪರಿಸ್ಥಿತಿಲಿ ಇವಾಗ ನೋಡಕ್ ಹೋದ್ರೆ ಸುಮಾರು ಅಂಗಡಿಗಳನ್ನ ಕಂಪೇರ್ ಮಾಡಿದಾಗ GST ಕಡಿಮೆ ಮಾಡಿದ್ಮೇಲೆ ಇವಾಗ ನಿಮ್ದೆ.
thank you. ನಿಜ ಸರ್, ಇದೇ ಉದ್ದೇಶಕ್ಕೋಸ್ಕರನೇ ಮಾಡಿದ್ದೀವಿ.